ಸುಳ್ಳು ಹೇಳುವುದರಲ್ಲಿ ಕಾಂಗ್ರೆಸ್ಸಿಗರು ನಿಸಿಮರು. ಮಾಗಡಿ ತಾಲೂಕಿನ ಗುಡೇಮಾರನಹಳ್ಳಿ ಹ್ಯಾಂಡ್ ಪೋಸ್ಟ್ ಬಸವೇಶ್ವರ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಸೇವಾ ಪಾಕ್ಷಿಕ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಾಗ್ದಾಳಿ. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್, ಜಗದೀಶ್ ಚೌಧರಿ, ಆನಂದ್, ಮಂಜುನಾಥ್, ರೇವಣ್ಣ, ಹನುಮಂತರಾಯಪ್ಪ, ಮಂಜುಳಾ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಮೊದಲೆಲ್ಲ ಮಾಡೋಕ್ಕಿರಲಿಲ್ಲ. ಇವಾಗ ಏನು ಮಾಡ್ಬೋದು ಅಂತಂದರೆ, ಈ ನಮ್ಮ ನಮ್ಮ ಫೋನ್ಗಳಲ್ಲೇ ಅವ್ರ ನಂಬರ್ ಇರೋದು ಮಾಡ್ಬೋದು.
ಯಾರ ನಂಬರ್ ಹೇಳಿ?
ನೀವು ಯಾರ್ದು ಇವ್ರಿಗೆ ಸದಸ್ಯತ್ವ ಆಗತಕ್ಕಂಥ ಯಾರು?
OTP ಅಣ್ಣ. ಫೋನ್ ಇಲ್ಲದೆ ಇದ್ರೆ?
ಫೋನ್ ಇಲ್ಲದೆ ಇದ್ರೆ ಆಗೋದಿಲ್ಲ.
ಅದನ್ನ ಕೇಳ್ತಾ.
ಸತೀಶ್.
ನಮ್ಮ ಸತೀಶ್ ವೆಂಕಟರಮಣೆ, ರಾಜ್ಯ ಕಾರ್ಯದರ್ಶಿಗಳು, ರೈತ ಮೋರ್ಚಾ, ರಾಮಕೃಷ್ಣ ಜಿಲ್ಲಾಧ್ಯಕ್ಷರು.
ಮೀಸಲಾತಿ ವಿರುದ್ಧ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಸುಳ್ಳು ಆರೋಪ ಮಾಡ್ತಾರೆ ನಮ್ಮ ಮೇಲೆ. ನೀವೆಲ್ಲ ತಿಳ್ಕೋಬೇಕು, ನೀವೆಲ್ಲ ಕಾರ್ಯಕರ್ತರು ಇಲ್ಲಿ ಬಂದಿದ್ದೀರಿ. 90ರ ದಶಕದಲ್ಲಿ ಮಂಡಲ್ ಕಮಿಷನ್ ಅನ್ನ ಜಾರಿ ಮಾಡಿದಂತ ಸರ್ಕಾರ ಬಿಜೆಪಿ ಬೆಂಬಲಿತ ಸರ್ಕಾರ ಅಂತ ನೀವೆಲ್ಲ ಕೂಡ ತಿಳ್ಕೋಬೇಕಾಗ್ತದೆ. ಇದನ್ನ ಮತ್ತೆ ಮತ್ತೆ ಹೇಳ್ಬೇಕಾಗ್ತದೆ. ಮೀಸಲಾತಿ ತೆಗೆಯುವಂತ ಮನಸ್ಥಿತಿ ಇದ್ರೆ ಮಂಡಲ್ ಕಮಿಷನ್ ಜಾರಿ ಆಗ್ತಾ ಇತ್ತಾ? ಮಂಡಲ್ ಕಮಿಷನ್ ಜಾರಿ ಆಗ್ತಾ ಇತ್ತಾ ಹೇಳಿ ನೀವು? ಇತಿಹಾಸವನ್ನ ನಾವು ತಿಳ್ಕೋಬೇಕು ಕಾರ್ಯಕರ್ತರು. ಇತಿಹಾಸ ತಿಳ್ಕೊಳ್ಳದೆ ಇದ್ರೆ ನಾವು ಸರಿಯಾಗಿ ಈ ಕಾಂಗ್ರೆಸ್ನ ಸುಳ್ಳು ಹೇಳಿಕೆಗಳಿಗೆ, ಸುಳ್ಳು ಆಪಾದನೆಗಳಿಗೆ ನಾವು ಉತ್ತರ ಕೊಡಕ್ಕಾಗಲ್ಲ. ಇವತ್ತೇನ್ ನಡೀತಾ ಇದೆ ಈ ರಾಜ್ಯದಲ್ಲಿ, ಯಾವ ರೀತಿ ಸರ್ಕಾರ ನಡೀತಾ ಇದೆ, ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೆ, ದೇಶದ ಜನರ ಮುಂದೆ ಇವತ್ತು ನಗುಪಾಟ್ಲಾಗಿದೆ, ಹಾಸ್ಯಾಸ್ಪದ ಆಗಿದೆ ಕಾಂಗ್ರೆಸ್ನ ಆಡಳಿತದ ವೈಖರಿ. ಮಾನ್ಯ ನರೇಂದ್ರ ಮೋದಿಯವರು ಕೂಡ ಚುನಾವಣಾ ಪ್ರಚಾರದ ವೇಳೆಯಲ್ಲಿ ಅಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಯಾವ ರೀತಿ ನಡೀತಾ ಇದೆ ಅಂತ. ಇದು ಒಂದು ಬಹಳ ಒಳ್ಳೆಯ ಅವಕಾಶ, ಸುಸಂದರ್ಭ. ನಮ್ಮ ಪಕ್ಷದ ಸದಸ್ಯರ ನೋಂದಣಿ ಅತಿ ಹೆಚ್ಚು ಮಾಡಲಿಕ್ಕೆ ಒಪ್ಕೊಳ್ತೀನಿ, ಮೈತ್ರಿ ನಮ್ಮಲ್ಲಿದೆ, ಮೈತ್ರಿ ಧರ್ಮವನ್ನು ನಾವು ಕಾಪಾಡಬೇಕಾಗಿದೆ. ಆದರೆ ನಮ್ಮ ಪಕ್ಷದ ವೃದ್ಧಿಯನ್ನ ಮಾಡಲಿಕ್ಕೆ ಯಾವುದು ಕಾನೂನು ತಾಂತ್ರಿಕವಾಗಿ ಏನು ಕೂಡ ಸಮಸ್ಯೆ ಆಗಲ್ಲ. ನೀವು ಶಕ್ತಿ ವೃದ್ಧಿ ಮಾಡ್ಕೊಂಡ್ರೆ ನಾಳೆ ನಮ್ಮೆಲ್ಲ ಮುಖಂಡರುಗಳಿಗೆ ಅವಕಾಶ ಸಿಗ್ತದೆ. ರಾಜಕೀಯವಾಗಿ ಮತ್ತಷ್ಟು ಎತ್ತರಕ್ಕೆ ಬೆಳೆಯುವಂತ ಮನಸ್ಸಿರ್ತಕ್ಕಂಥ ಮುಖಂಡರುಗಳು ಇವತ್ತು ಇದನ್ನ ಸವಾಲಾಗಿ ಸ್ವೀಕಾರ ಮಾಡಿ, ಇದನ್ನ ಅವಕಾಶ ಅಂತ ಸ್ವೀಕಾರ ಮಾಡಿ, ಈ ಅವಕಾಶವನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಎಲ್ಲವೂ ಕೂಡ ರೆಕಾರ್ಡ್ ಅಲ್ಲಿ ಇರುತ್ತೆ, ಯಾರು ಕೂಡ ಸುಳ್ಳು ಹೇಳಲಿಕ್ಕಾಗಲ್ಲ. ಯಾರು ಸದಸ್ಯರನ್ನ ಹೆಚ್ಚು ಮಾಡಿಸಿರ್ತಾರೆ, 100ಕ್ಕೆ 100 ನಾನು ಹೇಳ್ತೇನೆ, ಒಬ್ಬ ಸಂಸತ್ ಸದಸ್ಯನಾಗಿ ಪಕ್ಷದಲ್ಲಿ ನಿಮ್ಮ ಗೌರವ, ನಿಮ್ಮ ಸ್ಥಾನಮಾನ ಹೆಚ್ಚಾಗ್ತದೆ ಅಂತ ನಾನು ನಿಮಗೆ ವೇದಿಕೆ ಮೂಲಕ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದೇನೆ.
ಹೋಬಳಿಯ ಎಲ್ಲ ಬಿಜೆಪಿ ಕಾರ್ಯಕರ್ತರ ಪರವಾಗಿ, ಹೋಬಳಿ ಅಧ್ಯಕ್ಷರಾದಿಯಾಗಿ, ಎನ್ಡಿಎ ಅಧ್ಯಕ್ಷರಾದಿಯಾಗಿ, ಕೆಪಿ ಕೊಟ್ರೇಶ್ವರವರ ಆದಿಯಾಗಿ, ಪ್ರಧಾನ ಕಾರ್ಯದರ್ಶಿ ಜಯರಾಮ್ರವರ ಆದಿಯಾಗಿ ಎಲ್ಲ ಸಮಸ್ತ ಬಿಜೆಪಿ ಶೋಧನ.